Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹತ್ತು ಗಂಟೆ ಆಗಿದೆ, ಇನ್ನೂ ಅಡುಗೆ ಆಗಿಲ್ಲ, ಮಾರ್ನಿಂಗ್ ಟಿಫನ್ ಆಗಿಲ್ಲ, ಲೇಟ್ ಆಗಿದೆ. ಯಾಕಂದರೆ ಹೊಸ ಹೊಸ ವರ್ಷ ನ್ಯೂ ಇಯರ್ ಅಂತ ಅಂದ್ಬಿಟ್ಟು ಲೇಟಾಗಿ ಮಲಗಿ ಲೇಟಾಗಿ ಮಲಗಿ ಲೇಟಾಗಿ ಎದ್ದಿದ್ದೀನಿ. ಬಾ, ನಿನ್ನೆ ತಾನೇ ಕೆಳಗಡೆ ಹೇಳ್ದಿದ್ದ. ಇವತ್ತು ಸ್ಪೆಷಲ್ ಆಗಿ ಚಿತ್ರಾನ್ನ ಮಾಡ್ತಾ ಇದ್ದೀವಿ. ಏನಿದು?
ಏನೋ ಚಿತ್ರಾನ್ನ ನಂಗೂ ಗೊತ್ತಿಲ್ಲ, ಟೈಮ್ ಮಾಡ್ತಾ
ಹೊಸ ವರ್ಷದಲ್ಲಿ ಹೊಸ ತರ ಚಿತ್ರಾನ್ನ ಮಾಡ್ತಾ ಇದ್ದೀವಿ. ನನ್ನ ಮಗಳು ಹೊಡಿತಾಳೆ, ಯಾಕೆ? ನನ್ನ ಮಗಳು ಬಿಡಲ್ಲಪ್ಪ ಅಡುಗೆ ಮಾಡಕ್ಕೆ. ಆ್ಯಕ್ಚುಲಿ ನಾನು ಮಾಡ್ತಾ ಇಲ್ಲ ಅಡುಗೆ ಇವತ್ತು, ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. ಲೈಟೇ ಹಾಕಲ್ಲಪ್ಪ ಇವ್ರುಗ್ಲ, ಅಷ್ಟು ಕಷ್ಟಪಟ್ಟು ನಾನು ಇದು ಮಾಡ್ತಿದ್ರೆ. ಸೊ ನೋಡಿ, ಅಡುಗೆ ಮಾಡ್ತಾ ಇದ್ದೀನಿ. ಉದ್ದಿನ ಬೇಳೆ ಕಡಲೆ ಬೇಳೆ ಕಪ್ಪಗಾಗೈತೆ,
ಇನ್ನ ಇಲ್ಲ, ಇನ್ನ ಇಲ್ಲ,
ಆಗೈತೆ ಆಗೈತೆ. ನನ್ಗೆ ಯಾವಾಗಲೂ ಬೈತೀರಲ್ಲ.
ಇನ್ನ ಇಲ್ಲ. ಅರ್ಶಿನ ಹಾಕು.
ಫ್ರೆಂಡ್ಸ್, ನಾವು ಒಂಥರ ಸ್ಪೆಷಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀವಿ. ಕ್ಯಾರೆಟು ಎಲ್ಲ ತುರಿದು ಹಾಕಿ ಗೋಡಂಬಿ ಎಲ್ಲ ಹಾಕ್ತಾಯಿದ್ದೀನಿ ಇವಾಗ ನೋಡಿ ಒಗ್ಗರಣೆಗೆ. ಸೊ ನಮ್ಮವರು ಈ ರೀತಿ ಮಾಡೋಣ ಅಂತ ಹೇಳಿ ಅವರೇ ಮಾಡ್ತಾಯಿದ್ದಾರೆ. ಇದೇನೋ ಒಂಥರ ಸ್ಪೆಷಲ್ ಚಿತ್ರಾನ್ನ ಅಂತ ನನಗೆ ಗೊತ್ತಿಲ್ಲ ಹಿಂಗೆ <laughs> ಮಾಡೋದು ಅಂತ, ಅದಕ್ಕೆ ಅವರೇ ಮಾಡ್ತಾಯಿದ್ದಾರೆ. ಸೊ ಟೇಸ್ಟ್ ಹೇಗೆ ಬರುತ್ತೆ ಅಂತ ನೋಡಿಬಿಟ್ಟು ಹೇಳ್ತೀನಿ. ಸೊ ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಹೇಳಿ, ಮತ್ತು ನಾನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊತೀನಿ. ಸೊ ಉಪ್ಪಾಕಿ ಕಲಿಸ್ಬಿಟ್ರೆ ಹಾಂ ಮುಗೀತು, ರೆಡಿ ಆಗಿಬಿಟ್ಟಿದೆ ಸ್ಪೆಷಲ್ ಚಿತ್ರಾನ್ನ, ಕ್ಯಾರೆಟ್ ಚಿತ್ರಾನ್ನ ಅಂತಲೇ ಕರಿಬೋದು ಇದನ್ನು. ಹೇಗೆ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ತುರಿದು ಎಲ್ಲ ಹಾಕಿರೋದಕ್ಕೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ಯಾರಮ್ಮ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ ನಿನ್ನ? ಹೋಯ್, ಪೌಡ್ರ್ ಇನ್ನೊಂಚೂರು ಇದು ಬರ್ಸ್ಬೇಕು. ಅಲ್ಲ ಅಲ್ಲ, ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ.
ಇಲ್ಲ, ಆ ರಬ್ಬರ್ ಬ್ಯಾಂಡಲ್ಲಿ ಆಗಲ್ಲ ರೀ, ನಾನು ಇನ್ನೊಂದು
ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಇವಾಗ ಮನೆ ಬಿಡ್ತಾ ಇದ್ದೀವಿ. ಸೊ ಮಾರ್ನಿಂಗ್ ಹನ್ನೆರಡು ಗಂಟೆಗೆ ನಾವು ಮನೆ ಬಿಟ್ವಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಹೊರ್ಸ್ಕೊಂತ ಇದ್ದೀನಿ ಉದಯ ನೋಡೆ. ಓಯ್ ಅಮ್ಮ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಪುಚ್ಚ. ಹಾಯ್ ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ನನ್ನ ಮಗಳ ಚುಟ್ಟೆ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಕಾಣ್ತಾ ಇದೆ. ಹೋಗೋಣ.
ಅಕ್ಕ, ನೀನು ಅಲ್ಲೇ ಕಳಿಸ್ಬಿಡ್ತೀನಿ ಬಾ. ಬಾ.
ಬಾರೋ.
ಹ್ಞೂ,
ಬರಲ್ಲ ಅಂತ ಇದೆಯಾ ಅಮ್ಮ?
ಅವಳೇ ಬರಲ್ಲ ಅಂದ್ಮೇಲೆ ಇನ್ನೇನು?
ಒಂಚೂರು ಸೈಡ್ಗೆ ಇದೆ.
ಏನೇ ಬುಜ್ಜಿ, ಬಾರೆ ಒಂದು ನಿಮಿಷ ಕೂತ್ಕೊಂಡ.
ತಾತ ಬಾಯ್ ಮಾಡ್ತಾ.
ಎಲ್ಲಿ?
ಎಲ್ಲಿಗಮ್ಮ ಹೋಗ್ತಿರೋದು ನಾವು? ಎಲ್ಲಿಗೆ ಹೋಗ್ತಿರೋದು ನಾವು ಮುಜ್ಜ? ಎಲ್ಲಿಗೆ ಹೋಗ್ತಾ ಇರೋದು? ಪಾಪ.
ಪಾಪ.
ಹ್ಮ್.
ಹೋಗ್ರಮ್ಮ, ಎಲ್ಲಾರು ಹೋಗ್.
ಫ್ರೆಂಡ್ಸ್, ಅಜ್ಜಿ ಹತ್ರ ಹೋಗೆ ಅಂತಂದರೆ ಹೋಗಲಿಲ್ಲ ಅವಳು. ನಾನು ಎತ್ಕೊತೀನಿ ಬಾರೆ ಒಂದು ಸ್ವಲ್ಪ ದೂರ ಅಂತಂದರೂ ಬರಲಿಲ್ಲ ಅವಳು. ಅದಕ್ಕೆ ಇನ್ನು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮಗೆ ಇಬ್ಬರಿಗೂ ಬಾಯ್ ಮಾಡಿಬಿಟ್ಟು ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ.
ಚೆನ್ನಾಗಿದೆಯಲ್ಲ ಇವಳಿಗೆ ಜುಟ್ಟು ಹಾಕಿರೋದು? ಎಷ್ಟು ಕಷ್ಟಪಟ್ಟು ಹಾಕಿದ್ನೋ ಅಪ್ಪ.
ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದ್ರೆ ಸಾಂಗ್ ಆಫ್ ಮಾಡ್ತಿದ್ವಿ, ಕಾಪಿ.
ಹೌದಾ? ಅಂದ್ರೆ ಅವಾಗ್ಲೇನೆ ಬಂದ್ಬಿಟ್ಟಿರುತ್ತೆ ಸ್ವಲ್ಪ ಸಾಂಗ್. ಫ್ರೆಂಡ್ಸ್, ನನ್ನ ಮಗಳ ಡ್ರೆಸ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ ಇವತ್ತು?
ತಮಿಳ್ನಾಡು.
ತಮಿಳ್ ತಮಿಳ್ನಾ ತಮಿಳ್ನಾಡಿಗೆ ಏನಕ್ಕೆ ಹೋಗ್ತಾ ಇದೀವಿ?
ಹ್ಮ್, ಅದೇ ಚೇಳೂರು.
ಸುಮ್ಮನೆ ಫ್ರೆಂಡ್ಸ್ ಶಾಪಿಂಗ್ ಹೋಗ್ತಾ ಇದೀವಿ. ಏನ್ ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ, ಏನ್ ತಗೊಳಕ್ ಹೋಗ್ತಾ ಇದೀವಿ ಅಂತೆಲ್ಲ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ.
ಅದನ್ನ ಶಾಪಿಂಗ್ ಅಂತಾರ, ಅಪೋಲೋದಲ್ಲಿ ತಗೊಳ್ಳೋದಕ್ಕೆ.
ಏನು ಇವಾಗ ಗೋಲ್ಡ್ ಶಾಪ್ಗೆ ಹೋಗ್ತೀವಲ್ಲ?
ಹ್ಮ್, ಇಟ್ಕೊಂಡಿದ್ದಿಲ್ಲ.
ಹ್ಮ್ ತಗೊಂಡಿದ್ದೀನಿ ನೋಡಿ, ಅಮೌಂಟ್ ತಂದಿದ್ದೀನಿ. ಅದ್ ರೆಡಿ ಮಾಡಿಸ್ಬೇಕು, ಇಲ್ಲಾಂದ್ರೆ ಆ ಗೋಲ್ಡ್ ಇಯರಿಂಗ್ಸ್ ಹಂಗೆ ಇದ್ದು ವೇಸ್ಟ್ ಆಗ್ಬಿಡುತ್ತಲ್ಲ. ವೇಸ್ಟ್ ಏನಾಗಲ್ಲ, ಬಟ್ ಹಂಗೆ ಇರುತ್ತೆ, ರೆಡಿ ಮಾಡಿಸ್ಕೊಂಡ್ಬಿಡ್ಬೇಕು. ಹೌದು, ಅದು ಬಿಲ್ಲದು ತಂದಿಲ್ಲ ಅನ್ಸುತ್ತೆ. ಅದೇನ್ ಬೇಕಾ ಈ ಬಿಜ್ಜಾ?
ಹಾಂ ಫ್ರೆಂಡ್ಸ್, ನಾವು ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ, ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಏನೇನು ಐಟಮ್ಸ್ ಎಲ್ಲ ಬೇಕೋ ಲೀಸ್ಟ್ ಹಾಕ್ಕೊಂಡಿದ್ದೀವಿ. ಜನವರಿ ಒನ್ ಅಲ್ವಾ, ಸೊ ಲೀಸ್ಟ್ ಹಾಕ್ಕೊಂಡು ಅದ್ರ ಪ್ರಕಾರ ಏನೇನು ಬೇಕೋ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ತರಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ನಾವು ಗೋಲ್ಡ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಏನಂದರೆ ಇವತ್ತು ಹೊಸ ವರ್ಷ ಅಲ್ವಾ, ಸುಮ್ಮನೆ ಹಾಗೆ ಔಟಿಂಗ್ ಅಷ್ಟೆ. ನನ್ನ ಮಗಳಿಗೆ ಕಾರಲ್ಲಿ ಹೋಗೋದಂದರೆ ತುಂಬ ಇಷ್ಟ, ಆರಾಮಾಗಿ ಮಲಗಿಬಿಡ್ತಾಳೆ. ಇವಾಗೂ ಅಷ್ಟೇ ಹಾಗೆ ನಿದ್ದೆಗೆ ಹೋಗ್ತಾಯಿದ್ಲು. ಅಷ್ಟು ಬೇಗ ನಾವು ಇಳಿಯೋ ಜಾಗ ಬಂದ್ಬಿಡ್ತು. ನನ್ನ ಕಾರಲ್ಲಿ ಮಾತ್ರ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಫ್ರೆಂಡ್ಸ್, ಏನೂ ಇದು ಪ್ರಾಬ್ಲಮ್ ಕೊಡ್ದಿರ ಆರಾಮಾಗಿ ನಿದ್ದೆ ಮಾಡ್ತಾಳೆ. ಎಷ್ಟು ದೂರ ಬೇಕಾದರೂ ಅವಳನ್ನ ಜರ್ನಿ ಕರ್ಕೊಂಡು ಹೋಗ್ಬೋದು. ಸೊ ಇವಾಗ ನೋಡಿ ನಾವು ಗೋಲ್ಡ್ ಶಾಪಿಗೆ ಬಂದಿದ್ದೀವಿ. ಸೊ ಇಲ್ಲಿ ಏನೇನು ತೊಗೊಂಡ್ವಿ ಅಂತೆಲ್ಲ ನಾನು ನಿಮಗೆ ಶೇರ್ ಮಾಡ್ಕೊತೀನಿ, ವಿಡಿಯೋ ಪೂರ್ತಿ ನೋಡಿ. ನಾನೊಂದು ಗೋಲ್ಡ್ ಇಯರಿಂಗ್ಸ್ನ ತಗೊಂಡೆ.
ಅದಾದಮೇಲೆ ಅಪೋಲೋಗೆ ಬಂದ್ವಿ. ಇಲ್ಲಿ ಪಾಪುಗೆ ಏನೇನು ಬೇಕು ಡೈಪರು, ವೈಪ್ಸು ಎಲ್ಲ ಸಿಗುತ್ತೆ, ಸಿರ್ಲ್ಯಾಕು ಎಲ್ಲ ಥರ ಸಿಗುತ್ತೆ. ಏನೇನು ಕಾಸ್ಮೆಟಿಕ್ಸ್ ಇದೆಯೋ ಮತ್ತು ಫೇಸ್ ವಾಶು ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ, ಟ್ಯಾಬ್ಲೆಟ್ಸು ಎಲ್ಲ ಥರನೂ ಸಿಗುತ್ತೆ. ಸೊ ನಾನು ಏನೇನು ಬೇಕೋ ತಗೊತಾ ಇದ್ದೀನಿ. ಇಲ್ಲಿ ಒಂದೊಂದೇ ನೋಡ್ತಾ ಇದ್ದರೆ ಎಲ್ಲ ತಗೊಬೇಕು ಅನಿಸುತ್ತೆ, ಎಲ್ಲ ಆಗಿದೆ. ಬಟ್ ಎಲ್ಲ ತೊಗೊಂಡು ವೇಸ್ಟ್ ಮಾಡಬಾರ್ದಲ್ವಾ? ಸೊ ಯಾವುದು ಅವಶ್ಯಕತೆ ಇದೆಯೋ ಅದು ತೊಗೊಬೇಕು. ಈಗ ಸೂಪರ್ ಮಾರ್ಕೆಟ್ ಬಂದ್ವಿ. ನಾನು ಪಾಪುನ ಎತ್ಕೊಂಡು ವೀಡಿಯೋ ಸರಿಗೆ ಮಾಡಿಲ್ಲ ಫ್ರೆಂಡ್ಸ್, ಏನು ಅಂದ್ಕೊಬೇಡಿ. ಸೊ ಅದಾದಮೇಲೆ ಪಕ್ಕದಲ್ಲೇ ಬೇಕ್ರಿ ಇತ್ತು, ಇಲ್ಲಿ ಕಾಣಿಸ್ತಿದೆಯಲ್ಲ ಐಸ್ ಕೇಕು, ಸೊ ಅದು ತಗೊಂಡ್ವಿ. ಆಮೇಲೆ ಪಾಪು ಎಲ್ಲನೂ ನೋಡ್ತಾ ಇದ್ಲು, ಎಲ್ಲ ಕಡೆ ಓಡಾಡ್ಕೊಂಡು. ಅವಳಿಗೆ ಇಟ್ಟಿದ್ದ ಬೊಟ್ಟನ್ನ ಅಲ್ಸ್ಕೊಂಡ್ಬಿಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು, ಬಟ್ ಅಲ್ಸ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಪಾಪುಗೆ ನೋಡಿ ಒಂದು ಗೆಜ್ಜೆ ಥರ ತಗೊಂಡ್ವಿ. ಇದು ಮಾಮೂಲಿ ಗೆಜ್ಜೆ ಇದೆ, ಬಟ್ ಅದನ್ನ ಹಾಕ್ಕೊಳ್ತಾ ಇರಲಿಲ್ಲ ಅವಳು, ತೆಗ್ಸೋವರೆಗೂ ಬಿಡ್ತಾ ಇರಲಿಲ್ಲ. ಅದಕ್ಕೆ ಇದನ್ನ ಹಾಕ್ಕೊಂಡಿದ್ದೀವಿ. ಇದನ್ನು ತೆಗ್ಸೋವರೆಗೂ ಬಿಡ್ತಾಳೋ ಇಲ್ಲ ಹಾಕ್ಕೊಂಡಿರ್ತಾಳೋ ಗೊತ್ತಿಲ್ಲ. ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಅವಳಿಗೂ ಇಷ್ಟ ಆಯಿತು, ನೋಡಿಕೊಂಡು ಖುಷಿ ಪಡ್ತಾ ಇದ್ದಾಳೆ. ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ಒಂದು ಚಿಕ್ಕ ಪಿಜ್ಜಾ ಹಟ್ ಇದೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಮೂಲ್ ಅಂತ, ಅಲ್ಲಿ ಒಂದು ಪಿಜ್ಜಾ ಹಟ್ ಇದೆ, ಅಲ್ಲಿ ಹೋಗಿ ಹೋಗೋಣ. ಆನ್ the ವೇಲಿ ಎಷ್ಟು ಚೆನ್ನಾಗಿರೋ ರಂಗೋಲಿ ಹಾಕಿದ್ರು ಅಂದರೆ, ಇವತ್ತು ಹೊಸ ವರ್ಷ ಅಲ್ವಾ, ತುಂಬ ಚೆನ್ನಾಗಿರೋ ರಂಗೋಲಿಗಳು ಹಾಕಿದ್ರು. ಸೊ ನಾನು ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ರಂಗೋಲಿ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಆನ್ the way ಹೋಗುವಾಗ ಇಷ್ಟು ಚೆನ್ನಾಗಿರೋ ರಂಗೋಲಿ ನೋಡಿ ಖುಷಿ ಆಯಿತು. ನನ್ನ ಮಗಳು ಕೆಡ್ಸೋಕೆ ಹೋಗ್ಬಿಡ್ತಾ ಇದ್ಲು, ಏ ಬೇಡ ಬೇಡ ಅಂತ ಅಂದ್ಬಿಟ್ಟು ಅವಳನ್ನ ಕರ್ಕೊಂಬಂದ್ಬಿಟ್ಟು ಈ ರಂಗೋಲಿ ನೋಡಿ ಸೂಪರಾಗಿದೆ, ತುಂಬ ಇಷ್ಟ ಆಯಿತು. ಸೊ ಈಗ ನಾವು ಪಿಜ್ಜಾ ಹಟ್ಟಲ್ಲಿ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಪನ್ನೀರ್ದು ಆರ್ಡ್ರ್ ಮಾಡಿದ್ವಿ, ಪನ್ನೀರ್ದು ಇಲ್ಲ ಅಂತಂದರು. ಇನ್ನು ಕಾರ್ನ್ದು ಪಿಜ್ಜಾ ನಾವು ಆರ್ಡ್ರ್ ಮಾಡಿದ್ವಿ. ಸೊ ಪಾಪು ನೋಡಿ, ಪಾಪುನೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಇಲ್ಲಿ
ಪಾಪ
ಯಾರದು ಯಾರದು?
ಪಾಪ ಬರುತ್ತೆ ಇರಮ್ಮ, ಆರ್ಡರ್ ಮಾಡಿದ್ದೀವಿ, ಬರ್ತಾ ಇರು.
ನಾವು ಕಾರ್ನ್ದು ಪ್ರಿ ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈ ಬರುತ್ತಲ್ಲ, ಸೊ ಅದನ್ನು ಆರ್ಡ್ರ್ ಮಾಡಿದ್ವಿ. ನನ್ನ ಮಗಳು ಕೂಡ ತಿಂದಿದ್ದಾಳೆ ಫ್ರೆಂಚ್ ಫ್ರೈ. ನಾನು ಕಾರ್ನ್ ಬರುತ್ತಲ್ಲ ಅದೊಂದು ಚೂರು ಅವಳಿಗೆ ತಿನ್ನಿಸಿದೆ. ಅವಳು ನಮ್ಮ ಥರನೇ ಎಲ್ಲ ತಿನ್ನಬೇಕು ಅಂತ ಇಷ್ಟಪಡ್ತಾಳೆ. ನೀರು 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 ಅಂತ ಅವ್ರ ಅಪ್ಪ ಕೈಲಿ ಕುಡಿಸ್ಕೊಂಡು ಖಾರ ಆದರೂ ತಿಂತಾಳೆ ಫ್ರೆಂಡ್ಸ್. ಒಂಚೂರು ಟೇಸ್ಟ್ ಅಂತ ಕೊಟ್ಟರೆ ನಾನು ಅವಳು ತಿಂದಿದ್ದಾಳೆ.
ಖಾರ ಇದ್ದರೂ ಕೂಡ ಏನೋ ಒಂಥರ ಖುಷಿ, ಒಂದು ಕಡೆ ಭಯ, ಏನಪ್ಪ ಇದೆಲ್ಲ ಅರಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಅವಳಿಗೆ ಆಲ್ರೆಡಿ ಫೀಡ್ ಮಾಡಿದ್ದೀನಿ, ಆದರೂ ಕೂಡ ನಾವು ತಿಂತಾಯಿದ್ದೀವಲ್ಲ, ಅದಕ್ಕೆ ಅವಳು ತಿನ್ನಬೇಕು ಅಂತ ಇಷ್ಟಪಟ್ಟು ತಿಂತಾಯಿದ್ದಾಳೆ. ಮಕ್ಕಳಂದ್ರೇ ಹಾಗೆ ಅಲ್ವಾ. ಸರಿ, ಇನ್ನು ಅವಳಿಗೆ ಇಷ್ಟಪಡ್ತಾ ಇದ್ದಾಳೆ, ಯಾವಾಗೋ ಹೊರ್ಗಡೆ ಬಂದಾಗಲ್ವ ಅಂತ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀವಿ. On the way ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಪಾಪ ನೋಡು, ಪಾಪ ಪಾಪ ಪಾಪ.
ನನ್ನ ಮಗಳು.
ಇವಾಗ ಹಾಲು ಕುಡಿಸ್ಬೇಡ ಇನ್ನು ಬರೀ ಆರು ಐದು ಕಿಲೋಮೀಟರ್
ಏನ್ ಬೇಕು ಮಾತಾಡ್ತಾರದಷ್ಟೇ. ಬಜ್ಜ ಇವಳು ಯಾರ ತರ ಇದ್ದಾಳೆ ರೀ?
ನಿಂತರ.
ನಂತರ ಕರೆಕ್ಟ್. ಆ ಫೋಟೋ ನೋಡಿದ್ಮೇಲೆ ತಾನೇ ಗೊತ್ತಾಗಿದ್ ನಿಮ್ಗೆ ನಂತರ ಇದ್ದಾಳೆ ಅಂತ.
ಹ್ಞೂ
ಎಷ್ಟು ಜನ ಹೇಳಿದ್ರಲ್ಲ, ನನ್ಗೂ ಹೇಳಿದ್ರು ನಿನ್ ತರನೇ ಇರೋದು ಅಂತ ಹೇಳಿದ್ರು.
ಹ್ಞೂ
ಕೆಲವ್ರು ನಿಮ್ ನಿಮಗ್ ಗೊತ್ತಿರೋರು ಕೆಲವ್ರು ಹರ್ಷಿ ತರ ಇರೋದು ಅಂತ ಹೇಳ್ತಾ ಇದ್ರು.
ಹ್ಞೂ ಅವ್ರು ನೀನು ಚಿಕ್ಕ ವಯಸ್ಸು ಅನ್ಕೊಂಡು ನೋಡಿಲ್ಲ.
ಹ್ಮ್ ಅದೇ ನಮ್ ಚಿಕ್ಕ ವಯಸ್ಸು ಫೋಟೋದ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಳು ಯಾರ ತರ ಇದಾರೆ ಅಂತ. ಮತ್ತೆ ಇನ್ಯಾವ ಇನ್ ಇನ್ಯಾವ್ದ್ರಲ್ಲಿ ನನ್ ತರ ಇದ್ದಾಳೆ ಇವಳು?
ಹ್ಞೂ ಯಾವುದ್ರಲ್ಲೂ ಇಲ್ಲ, ಇನ್ನೆಲ್ಲ ನನ್ನ ಥರನೇ.
ಹ್ಮ್ ಕರೆಕ್ಟ್. ಕೋಪದಲ್ಲಿ, ಹಠ ಮಾಡೋದ್ರಲ್ಲಿ,
ಹ್ಞೂ ಹ್ಞೂ
ಮಾತಾಡ್ದಿರ ಹ್ಞೂ ಅನ್ಕೊಳ್ಳೋದ್ರಲ್ಲಿ,
ಹ್ಞೂ
ಏನಾದ್ರೂ ಬೇಕು ಅಂತ ಕೊಡ್ದಿರ ಇದ್ದಾಗ ಅವಾಗ ಕೋಪ ಮಾಡ್ಕೊಳ್ಳೋದು ಎಲ್ಲ ಸೇಮ್ ನಿಮ್ ತರನೇ,
ಹ್ಞೂ
ಎಲ್ಲ ನಿಮ್ ತರನೇ. ನೋಡಕ್ ಮಾತ್ರ ನನ್ ತರ ನನ್ ಮಗಳು. ಏಯ್, ಏನ್ ಸಿಗ್ತದ ಬಾಯಲ್ಲಿ ಇಕ್ಕೊಂತೀಯ? ಹಾ, ತಿನ್ಲಿಲ್ಲ ಇವಾಗ ನೀನು ಪಿಜ್ಜಾ ಎಲ್ಲ? ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಪಿಜ್ಜಾ ಎಲ್ಲ ತಿಂದ್ಲು.
ಪಿಜ್ಜಾ ಹೇಳ್ತಿದ್ದು ಬರೀ ಕಾರ್ನು
ಕಾರ್ನು ಮತ್ತೆ
ಇದು
ಯಾವ್ದದು ಫ್ರೆಂಚ್ ಫ್ರೈ.
ಫ್ರೆಂಚ್ ಫ್ರೈಸ್.
ಹಾ, ಇವಾಗ ಕಾರ್ನ್ ಯಾವ್ದ್ರಲ್ಲಿತ್ತು?
ಪಿಜ್ಜಾ ತಿನ್ನಲಿಲ್ಲವಲ್ಲ, ಪಿಜ್ಜಾ
ಅದೇ ಪಿಜ್ಜಾದಲ್ಲಿತ್ತು. ಒಟ್ನಲ್ಲಿ ಪಿಜ್ಜಾ ತಿಂದಂಗೆ. ಓ,
ಬರೀ ಕಾರ್ನ್, ಬಾಯ್ಲ್ಡ್ ಕಾರ್ನ್.
ಖಾರ ಇದ್ರು ತಿಂದಿದ್ದಾಳೆ ಫ್ರೆಂಡ್ಸ್ ನನ್ನ ಮಗಳು. ಗ್ರೇಟ್ ಅಲ್ವಾ?
ಹೇಳಮ್ಮ ಖಾರ ಅನ್ನ. ಹ್ಞೂ
ಖಾರ.
ಫ್ರೆಂಡ್ಸು, ಮನೆ ಬಂತು. ಹೊಸ ವರ್ಷ ಅಂತ ಅಂದ್ಬಿಟ್ಟು ಮನೇಲೇ ಏನಿರೋದು, ದಿನಾ ಇರ್ತೀವಲ್ಲ ಅಂತ ಬೇಜಾರಾಯಿತು. ಅದಕ್ಕೆ ನಮ್ಮವರು ನನ್ನ ಕರ್ಕೊಂಡು ಹೋದರು ಕೇಳಿದ ತಕ್ಷಣ. ಸೊ ಮನೆಗೆ ಬಂದಿದ ತಕ್ಷಣ ನನ್ನ ಮಗಳು ಓಡಾಡ್ತಾ ಇದ್ದಾಳೆ. ಇಲ್ಲಿ ನೋಡಿ, ಅವಳಿಗೆ ಇನ್ನೂ ಬೇಕು ಅಂತ ತಿಂತಾ ಇದ್ದಾಳೆ. ತುಂಬ ಇಷ್ಟ ಆಗೋಗ್ಬಿಟ್ಟಿದೆ ಅವಳಿಗೆ ಫ್ರೆಂಚ್ ಫ್ರೈ. ಖಾರ ಸಾಸು ಎಲ್ಲ ಹಾಕ್ಕೊಂಡು ತಿಂತಾ ಇದ್ದಾಳೆ ಅವಳು.
ಫ್ರೆಂಡ್ಸ್, ಆಮೇಲೆ ನಿಮ್ಮ ಜೊತೆ ಇನ್ನೊಂದು ಶೇರ್ ಮಾಡ್ಕೊಬೇಕು. ಸೊ ನಾನು ಹೇಳಿದ್ನಲ್ಲ ಗೋಲ್ಡ್ ಇಯರಿಂಗ್ಸ್ ತೊಗೊಂಡೆ ಅಂತ. ಸೊ ಇದೇ ಗೋಲ್ಡ್ ಇಯರಿಂಗ್ಸ್ ತೊಗೊಂಡಿದ್ದು. ನನ್ನ ಮಗಳು ಒಂದು ಗೋಲ್ಡ್ ಇಯರಿಂಗ್ಸ್ ಕಿತ್ತಾಕ್ಬಿಟ್ಟಿದ್ದಾಳೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು ಇನ್ನೊಂದು ಗೋಲ್ಡ್ ಇಯರಿಂಗ್ಸ್ ತೊಗೊಂಡೆ. ಸೊ ಸಿಮಿಲರ್ ಅದು ಇದೇ ಥರ ಇದೆ, ಬಟ್ ಅದೇ ಬೇರೆ ಇದೇ ಬೇರೆ. ಇದು ಅದಕ್ಕಿಂತ ಚೆನ್ನಾಗಿದೆ ಅನಿಸುತ್ತೆ. ನಾನು ನೋಡಿದ ತಕ್ಷಣ ಖುಷಿ ಆಯಿತು, ಅದಕ್ಕೆ ತೊಗೊಂಡೆ. ನನ್ನ ಮಗಳು ಅಳ್ತಾ ಇದ್ದಾಳೆ, ಅವರಪ್ಪ ಹೊರಗಡೆ ಹೋದರು ಅಂದಿದ ತಕ್ಷಣ. ಇಷ್ಟೊತ್ತು ಹಾಲು ಕುಡ್ಕೊಂಡು ಇದ್ದವಳು, ಅವರಪ್ಪ ನೀರು ತರಕ್ಕೆ ಹೋಗಿದ್ದಾರೆ ಹೊರಗಡೆ. ಬೈಕ್ ಸೌಂಡ್ ಆಗಿದ ತಕ್ಷಣ ಅಳ್ತಾ ಇದ್ದಾಳೆ. ಸೊ ಹೇಗೆ ನನ್ನ ಮೇಲೆ ಚಾಡಿ ಹೇಳ್ತಾಳೆ ನೋಡಿ ನೀವು.
ಫ್ರೆಂಡ್ಸ್, ಇಷ್ಟೊತ್ತು ಹಾಲು ಕುಡ್ಕೊಂಡು ಚೆನ್ನಾಗಿದ್ಲು, ಅವ್ರ ಅಪ್ಪನ ಗಾಡಿ ಸೌಂಡ್ ಕೇಳಿದ ತಕ್ಷಣ ಅಂತ ಅಳ್ತಾವಳೆ, ಏನೋ ನಾನು ಹೊಡಿತಾರೋ ಥರ.
ಇದ್ದಾವಲ್ಲ.
ಹ್ಞೂ, ಏನಮ್ಮ
ಏನಾಯ್ತು? ಏನಾಯ್ತಮ್ಮ? ಏನು ಮಾಡ್ದಮ್ಮ?
ಏನು ಮಾಡಿದೆ ನಾನು? ಹ್ಞೂ, ಏ ಚಾಡಿ ಹೇಳ್ತಾ ಇದೀಯಾ? ಇಷ್ಟೊತ್ತು ಹಾಲು ಕುಡ್ಕೊಂಡು ಚೆನ್ನಾಗಿದ್ದು.
ಅಮ್ಮ ಹೊಡಿತಾ? ಅಮ್ಮ ಹೊಡಿತಾ? ಏನಾಯ್ತು ಅಲ್ಲಿ?
ಕೇಳ್ರಿ ಅಮ್ಮ ಹೊಡಿತಾ ಅಂತ, ಯಾರು ಹೊಡೆದಿದ್ದಂತ ಕೇಳ್ರಿ.
ಅಮ್ಮ ಹೊಡಿತಾ? ಯಾರಮ್ಮ ಹೊಡೆದಿದ್ದು? ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು? ಅಮ್ಮ ಹೊಡಿತಾ?
ಏಯ್, ನಾನೆಲ್ಲೇ ಹೊಡೆದೆ ನಿನಗೆ? ನೋಡಿದಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗೆ ಇದು ಮಾಡ್ತಾವಳೆ, ಚಾಡಿ ಹೇಳೋದು ನೋಡಿ ಫ್ರೆಂಡ್ಸ್ ನನ್ನ ಮಗಳು.
ಅಳ್ಳು ಕೊಡ್ ಅಳ್ಳು ಕೊಡ್ತಾಳು. ಪಚಂಡ ಪಚಂಡ ಬಾ, ನಾನು ಪಚಂಡೆ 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 ಪಚಂಡೆ.
ಫ್ರೆಂಡ್ಸ್, ನನಗಂತೂ ತುಂಬ ಖುಷಿ ಆಗ್ತದೆ, ಯಾಕಂತಂದರೆ ಹೊಸ ವರ್ಷಕ್ಕೆ ಗಿಫ್ಟ್ ಬಂತು. ಸೊ ಹೊಸ ಇಯರಿಂಗ್ಸು ಗಿಫ್ಟಾಗಿ ನಮ್ಮವ್ರು ಕೊಡಿಸ್ಕೊಟ್ಟಿದ್ದಾರೆ. ಹೊಸ ವರ್ಷಕ್ಕೆ ಅಂತ ಇಯರಿಂಗ್ ಕೊಡಿಸ್ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇನ್ನೂ ಚೆನ್ನಾಗಿರೋದಿತ್ತು, ಆರು ಗ್ರಾಮು ಹನ್ನೆರಡು ಗ್ರಾಮದೆಲ್ಲ. ನಾನು ಅಯ್ಯೋ ಅಷ್ಟೊಂದು ದುಡ್ಡೆಲ್ಲ ಏನಕ್ಕೆ ಇವಾಗ ಸದ್ಯಕ್ಕೆ ಖರ್ಚು ಮಾಡಿಸೋದು, ಸಿಂಪಲಾಗಿರೋದು ಡೈಲಿ ಯೂಸು ಮನೇಲಿ ಮಾಡ್ಕೊಳ್ಳೋಂಥದ್ದು ತೊಗೊಳ್ಳೋಣ ಅಂತ ತಗೊಂಡೆ. ನನಗೆ ಆಲ್ಮೋಸ್ಟ್ ಜುಮ್ಕಿ ಇರೋದೇ ಇಷ್ಟ ಆಗುತ್ತೆ, ನನಗೆ ಇದು ತುಂಬ ಇಷ್ಟ ಆಯಿತು. ಸೊ ಇನ್ನು ಎಲ್ಲಾದರೂ ಹೊರಗಡೆ ಹೋದಾಗ ಮದುವೆಗೆ ಅಂತ ತೊಗೊಂಡಿರೋದು ಇದು ಇಯರಿಂಗ್ಸ್ ಇದೆಯಲ್ಲ, ಫಂಕ್ಷನ್ಗೆ ಆ ಥರ ಎಲ್ಲಾದರೂ ಹೊರಗಡೆ ಹೋದಾಗ ಅದು ಹಾಕ್ಕೊಳ್ಳೋಣ. ಇದು ಡೈಲಿ ಯೂಸ್ಗೆ ಸಿಂಪಲಾಗಿರೋದು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೇ ಜಾಸ್ತಿ ಖರ್ಚು ಮಾಡಿಸ್ತೀರಾ ಸಿಂಪಲಾಗಿರೋದು ತೊಗೊಂಡೆ. ಇದು ಎಷ್ಟು ಗ್ರಾಮು ಏನು ಅಂತ ಗೊತ್ತಾಗಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ತಿಳಿಸ್ತೀನಿ. ಚೆನ್ನಾಗಿ ಕಾಣ್ತಾ ಇದೆ ಡೈಲಿ ಯೂಸ್ಗೆ, ನನಗಂತೂ ತುಂಬಾ ಖುಷಿ ಆಯಿತು. ಇದಾದಮೇಲೆ ಸ್ವೀಟ್ ತಂದಿದ್ವಿ ಮನೆಯಲ್ಲಿ, ಎಲ್ಲರಿಗೂ ಸ್ವೀಟ್ ಕೊಟ್ವಿ. ಹೊಸ ವರ್ಷ ಅಲ್ವಾ, ಇದೇನು ನಾವು ಸ್ಪೆಷಲ್ ಏನಿಲ್ಲ, ಯುಗಾದಿನೇ ಸ್ಪೆಷಲು ನಮಗೆ. ಬಟ್ ಹೊಸ ವರ್ಷ, ಹೊಸ ಮನೇಲಿದ್ದೀವಿ, ಹೊಸ ವರ್ಷ ಒಂಥರ ಸೆಲೆಬ್ರೇಷನ್ನು. ಸೊ ಅದಕ್ಕೆ ನಾನು ಸ್ವೀಟ್ ಕೊಡ್ತಾಯಿದ್ದೀನಿ ಮನೇಲಿ ಎಲ್ಲರಿಗೂ. ಕೇಕೆಲ್ಲ ತಂದು ಕಟ್ ಮಾಡಿ ಏನು ಅಷ್ಟೊಂದೇನು ಸೆಲೆಬ್ರೇಟ್ ಮಾಡಿಲ್ಲ ಫ್ರೆಂಡ್ಸ್, ನಾವು ಅಷ್ಟೊಂದೇನು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಿಲ್ಲ. ಸಿಂಪಲ್ಲಾಗಿ ಸ್ವೀಟ್ ತೊಗೊಂಡು ಬಂದ್ವಿ, ಮನೆಯಲ್ಲೆಲ್ಲರಿಗೂ ಕೊಟ್ಟು ನಾನು ತಿಂದು ಪಾಪಗೂ ತಿನ್ನಿಸಿ, ಸೊ ಮ ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟೇ. ಈ ಲಾಗ್ ಏನಾದರೂ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಯಾರಾದರೂ ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗಿರೋರು ಕೂಡ ಒಂದ್ಸರಿ ನೋಡಿ, ಬೆಲ್ಲೈಕನ್ನ ಆನ್ ಆಗಿದೆಯಾ ಅಂತ. ಇಲ್ಲ ಅಂತಂದರೆ ನನ್ನ ವೀಡಿಯೋ ನೋಟಿಫಿಕೇಷನ್ ಬರಲ್ಲ. ಸೊ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆವಾಗ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Thanks for watching. Bye everyone.